ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಮತ್ತೆ ನಾಳೆ ಇಲ್ಲಿಯವರೆಲ್ಲ ಹುಡುಕ್ತಾರೆ, ಸಾರೆಲ್ಲ ಹೇಳಿದ್ದಾರೆ, ಡ್ರೋನ್ ಕಳಿಸ್ತಾರೆ, ಮತ್ತೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆಗ ನಮ್ಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಾಳೆಗೆ ಒಂದು ನಾಡ್ದು ಒಂದು ಹೆಲಿಕಾಪ್ಟರ್ ಒಂದು ವ್ಯವಸ್ಥೆ ಮಾಡ್ತಾರೆ. ಯಾಕಂದ್ರೆ ಮೂರು ಜೀವ, ಮೂರು ಮನೆಯಲ್ಲಿ ಮತ್ತೆ ಎಲ್ಲ ಹೆಲಿಕಾಪ್ಟರ್ ತರಿಸ್ತಾರೆ, ಒಂದು ವ್ಯವಸ್ಥೆ ಮಾಡಿ ಯಾಕಂದ್ರೆ ನಾವು ತುಂಬಾ
ಜಾವ ಒಂದು ಆರು ಆರೂವರೆಗೆ ಮೀನುಗಾರಿಕೆಯನ್ನ ಮಾಡಲಿಕ್ಕೆ ಹೋದಾಗ ಎಂಟು ಗಂಟೆ ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಏಳು ಎಂಟು ನಾಡುದೋಣಿ ಮುಗುಚ್ಕೊಂಡಿದೆ. ಸಂತೋಷ್ ಕಾರ್ವಿ ಅಂತ ಹೇಳಿ ದೇವ್ರ ದಯೆಯಿಂದ ಬದುಕ್ ಬಂದಿದ್ದಾರೆ. ಇನ್ನು ಉಳಿದಂತ ಮೂರು ಜನ ಮೀನುಗಾರರು, ಜಗದೀಶ್ ಇರ್ಬೋದು, ಸುರೇಶ್ ಸಿಪಾಯಿ ಅವರು ಇರ್ಬೋದು, ಲೋಹಿತ್ ಕಾರ್ವಿ, ಮೂರು ಜನರ ಒಂದು ದೇಹ ನಾಪತ್ತೆ ಆಗಿದೆ. ಈಗಿನವರು ಕೂಡ ಸಿಕ್ಕಿಲ್ಲ. ಇದ್ರಲ್ಲಿ ಒಬ್ರು ಕುಟುಂಬಸ್ಥರು. ಒಂದು ಈ ರೀತಿಯಂತ ಒಂದು ದುರ್ಘಟನೆ ಬೆಳಗ್ಗೆ ನಡೆದಿದೆ. ಈಗಾಗಲೇ ಗೌರವಾನ್ವಿತ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಮತ್ತೆ ಸನ್ಮಾನಿತ ಕಿರಣ್ ಕೊಡ್ಗೆ ಅವರು ಮತ್ತು ಬೆಂಗಳೂರಿಂದಲೇ ನಮ್ಮ ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆ ಅವರು ಸಂಬಂಧಪಟ್ಟಂತ ಅವರು ಕೂಡ ಮಾತಾಡಿದ್ದಾರೆ. ನಾನು ಕೂಡ ಜಿಲ್ಲಾ ಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಂತೀನಿ, ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಂತೀನಿ. ಒಂದು ಪರಿಹಾರ ಇದು ಒಂದ್ ಕಡೆಗಾಯ್ತು, ಇನ್ನೊಂದ್ ಕಡೆಗೆ ದೇಹ ಆದ್ರೂ ಕೂಡ ಸಿಗ್ಬೇಕು. ಆ ದಿಕ್ಕಲ್ಲಿ ಈಗ ಆಲ್ರೆಡಿ ನಮ್ಮ ಗೌರವಂತ ಎಸ್ ಪಿ ಅವರು ಇರ್ಬೋದು, ರಕ್ಷಣಾಧಿಕಾರಿಗಳು, ಇತರೆ ಪೋರ್ಟ್ ಅಂಡ್ ಫಿಶರಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಹುಡ್ಕೊಂತ ಕಾರ್ಯ ಡ್ರೋನ್ ಮುಖಾಂತರ ಎಲ್ಲ ಮಾಡ್ತಾ ಇದ್ದಾರೆ. ನಾಳೆ ಒಂದಿನ ಮಧ್ಯಾಹ್ನದವರೆಗೂ ಪ್ರಯತ್ನ ಮಾಡಿ ಆಮೇಲಾದ್ರೂ ಕೂಡ ಒಂದು ವಿಶೇಷವಾದಂತ ಆ ಕೋಸ್ಟಲ್ ಹೆಲಿಕಾಪ್ಟರ್ನ ತಂದು ಸರ್ಚ್ ಮಾಡುವಂತ ಪ್ರಯತ್ನನ ಆದಷ್ಟು ಬೇಗ ಮಾಡ್ಬೇಕಾಗತ್ತೆ. ಇಲ್ಲಾಂದ್ರೆ ಬೇರೆ ಬೇರೆ ಕ್ರಿಮಿಕೀಟಗಳು ತಿಂದು ಆ ಒಂದು ಬಾಡಿ ನಾಶ ಆದ್ಮೇಲೆ ಆಮೇಲೆ ಮೂಳೆ ಅಷ್ಟು ಮೂಳೆನೂ ಕೂಡ ಸಿಗಲ್ಲ. ಹಾಗಾಗಿ ಅದ್ರ ದೇಹ ಆದರೂ ಕೂಡ ಸಿಕ್ಕರೆ ಆ ಕುಟುಂಬಕ್ಕೊಂದು ಸಮಾಧಾನ ಆಗತ್ತೆ. ಹಾಗಾಗಿ ದಯಮಾಡಿ ನಮ್ಮ ಘನ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಂತೀವಿ ನಾವೆಲ್ಲರ ಪರವಾಗಿ, ಆದಷ್ಟು ಬೇಗ ಒಂದು ವಿಶೇಷವಾದಂತ ಒಂದು ಹೆಲಿಕಾಪ್ಟರ್ನ ವ್ಯವಸ್ಥೆ ಮಾಡಿ ನಾಳೆ ಮಧ್ಯಾಹ್ನ ಮೇಲೆ ಒಂದು ಹುಡ್ಕುವಂತ ಕೆಲಸವನ್ನ ಮಾಡಿದ್ರೆ ನಾಳೆ ಸಂಜೆ ಒಳಗೆ ದೇಹವನ್ನ ದಡಕ್ಕೆ ಸೇರಿಸುವಂತ ಪ್ರಯತ್ನ ಅಥವಾ ಕುಟುಂಬಕ್ಕೆ ತಲುಪಿಸುವಂತ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ದಯಮಾಡಿ ಸರ್ಕಾರ ಆ ದಿಕ್ಕಲ್ಲಿ ಗಮನ ಕೊಡಬೇಕು. ಮತ್ತು ವಿಶೇಷವಾಗಿ ಒಂದು ಆ ತಾಯಿ ಒಂದು ಕುಟುಂಬದ ಹೆಣ್ಮಗಳು ಇವತ್ತು ತೊಂದರೆ ಆಗಿದೆ. ಇನ್ನು ಉಳಿದಂಥವ್ರು ತಂದೆ ತಾಯಿಯನ್ನು ಕಳ್ಕೊ ಮಗನನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಒಂದು ನಿಮ್ಮ ಚೌಕಟ್ಟನ್ನ ಬಿಟ್ಟು ಏನಾದ್ರು ವಿಶೇಷವಾಗಿ ಆ ಕುಟುಂಬ ಧೈರ್ಯವಾಗಿ ಬದುಕೋಕ್ಕೋಸ್ಕರ, ಅವ್ರ ಹೊಟ್ಟೆಪಾಡಿಗೋಸ್ಕರ, ಈ ದೇ ಆಹಾರವನ್ನ ಕೊಡ್ಲಿಕ್ಕೋಸ್ಕರ, ಉದ್ಯೋಗಕ್ಕೋಸ್ಕರ ಪಾಪ ಮಾಡ್ಕೊಂಡಂತ ಒಂದು ದುರ್ಘಟನೆ ಇದು. ಇದ್ದಕ್ಕಿದ್ದಂಗೆ ದೊಡ್ಡ ಗಾಳಿ ಬಂದು ಈ ರೀತಿ ಜೀವನ ಎಳ್ಕೊಂಡು ಹೋಗುವಂತ ಪ್ರಯತ್ನ ಆಗಿದೆ. ಒಂದು ವಿಶೇಷವಾದಂತ ಒಂದು ಅನುದಾನ ಒಂದು ಈಗಿನ ಪ್ರಕಾರ ನಮ್ಮ ಸೆಂಟ್ರಲ್ ಇದರಿಂದ ಆ, ಜನತಾ ಪರಿವಾರ ಯೋಜನೆ ಇನ್ಶೂರೆನ್ಸ್ ಕಾನ್ಸೆಪ್ಟ್ ಅಲ್ಲಿ ಒಂದು ಐದರಿಂದ ಆರು ಲಕ್ಷ ಸಿಗ್ಬೋದು. ಇನ್ನೊಂದು ಅವರ ಒಂದು ಆ, ನಾಡ್ದೋಣಿಯ ಒಂದು ಸಂಘ ಏನಿದೆ, ಆ ಒಂದು ಸಬ್ಸಿಡಿ ಫ್ಯೂಯಲ್ ಕೆರನ್ಸ್ ಫ್ಯೂಯಲ್ ಸಬ್ಸಿಡಿಯಲ್ಲಿ ಉಳಿತಾಯದ ಒಂದು ಸಂಘ, ಸಂಕಷ್ಟ ಪರಿಹಾರ ಅಂತ ಏನಿದೆ, ಅದರಿಂದ ನಮ್ಮ ಗೌರವಾನ್ವಿತ ನಮ್ಮ ಆ, ಶಾ- ಶಾಸಕರು ಯಶ್ಪಾಲ್ ಸು- ಸುವರ್ಣ ಅವರು ಫೋನ್ ಮುಖಾಂತರ ಹೇಳಿದ್ದಾರೆ.
ಯಶ್ಪಾಲ್ ಸುವರ್ಣ.
ಅವರು ಕೂಡ ಒನ್ ಆಫ್ the director. ಹತ್ತತ್ತು ಲಕ್ಷ ರೂಪಾಯಿನ ನಾವು ಕೊಡುವಂತ ಪ್ರಯತ್ನ ಮಾಡ್ ಮಾಡ್ತೀವಿ ಅಂತ ಹೇಳಿ ಅವರು ಈಗ ಆಲ್ರೆಡಿ ಹೇಳಿದ್ದಾರೆ. ಇದ್ರ ಜೊತೆಗೆ ಸರ್ಕಾರ ವಿಶೇಷವಾಗಿ ಒಂದೊಂದು ಕುಟುಂಬಕ್ಕೆ ಒಂದು ಇಪ್ಪತ್ತೈದು ಲಕ್ಷ ಆದರೂ ಕೂಡ ಪರಿಹಾರ ಕೊಟ್ಟರೆ ಅವ್ರು ಗೌರವದಿಂದ ಆ ನೋವಿಂದ ಹೊರಗೆ ಬಂದು ಬದುಕೋ ದಾರಿಯನ್ನು ಹುಡುಕ್ಬೋದು. ಅದಕ್ಕೆ ಸರ್ಕಾರ ಕೈ ಜೋಡಿಸ್ಬೇಕು ಅಂತ ನಾನು ಆ, ಘನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ವಿನಂತಿಯನ್ನು ಮಾಡ್ಕೊಂತೀನಿ.
ಸರ್, ಈಗ ಅಪಘಾತ ಆದಾಗ ಕ್ವಿಕ್ ರೆಸ್ಪಾನ್ಸ್ ಮಾಡಲಿಕ್ಕೆ ಒಂದು ಸಿ ಆಂಬುಲೆನ್ಸ್, ಈಗ ಕೋಟ ಅವರೇ ಲಾಸ್ಟ್ ಟೈಮ್ ಫಿಶರೀಸ್ ಮಿನಿಸ್ಟರ್ ಆಗಿದ್ದಾಗ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು.
ಓಕೆ,
ಅದ್ರ ಪ್ರೆಸೆಂಟ್ ಸ್ಟೇಟಸ್ ಏನಿದೆ ಸರ್? ಅಂದ್ರೆ ಇದು ಈ ತರದ ಸಂದರ್ಭದಲ್ಲಿ ಅದು ಬಹಳ ಉಪಯೋಗಕ್ಕೆ ಬರುತ್ತೆ.
ಇಲ್ಲ ಬೇಕು ಸರ್. ಈ ತರ ಕೋಸ್ಟಲ್ ಲೈನಲ್ಲಿ ಆ ಥರ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸಿ ಆಂಬ್ಯುಲೆನ್ಸ್ಗಳು ಬೇಕಾಗುತ್ತೆ. ಮತ್ತೆ ಸ್ಕೀ ಬೋಟ್ ಅಂತ ಸಿಗುತ್ತೆ ಸಡನ್ ಆಗಿ,
ಜೆಸ್ಕಿ.
ಜೆಸ್ಕಿ ಅಂತ ನಾವೇನು ಹೇಳ್ತೀವಿ, ಆ ಬೋಟ್ ಮುಖಾಂತರ ಬೇಗ. ಯಾಕಂದ್ರೆ ನೋಡಿ, ಮುಳುಗ್ಬೇಕಾದಾಗ ಪಾಪ ದೋಣಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ, ಅಂದ್ರೆ ತೇಲಾಡ್ತಿದ್ದಾನೆ, ಏನಾದ್ರು ಮಾಡಿ ಹದಿನೈದು ನಿಮಿಷ ವೇಟ್ ಮಾಡಿದ್ದಾನೆ. ಆ ಇನ್ನೊಬ್ಬಂಗೆ ಈಜ್ ಬರಲ್ಲ, ಅವ್ನ್ ಗಟ್ಟೆ ಸೊಂಟ ಹಿಡ್ಕೊಂಡಿದ್ದಾನೆ, ಎಲ್ಲರೂ ಹೇಳ್ಕೊಂಡು ಹೋದಂಗೆ ಆಯ್ತು. ಈಗ ಅಟ್ಲೀಸ್ಟ್ ಆ ಒಂದು ಸಮ್ ಫ್ಯೂ ಮಿನಿಟ್ಸ್ ಅಲ್ಲಿ ಆ ಒಂದು ಆ ತರ ಮೋಟರ್ ಬೈಕ್ಗಳು ಇದ್ರೆ, ವಾಟರ್ ಬೈಕ್ಗಳು ಇದ್ರೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಈ ತರ ನಾವಿವತ್ತು ಇಂಥ ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಈ ತರ ಇಂಪ್ಲಿಮೆಂಟ್ಸ್, ಈ ತರ ಏನೇನು ಬೇಕು ಅದು ಪ್ರೊವೈಡ್ ಮಾಡುವಂತ ಕೆಲಸ ಸರ್ಕಾರ ಮಾಡಬೇಕು ಅಂತ ಹೇಳಿ ನನ್ನ ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ಕೊಂತೀವಿ.